ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೇನೆ. ನಿನ್ನೆ ಒಂದು ವಿಡಿಯೋ ಒಳಗೆ ಇವಾಗೇನು blouse ನ ಸ್ಟಿಚ್ ಮಾಡ್ಲಾಕತ್ತೀನಲ್ಲ, ಇದೇ blouse ಕಟಿಂಗ್ ವಿಡಿಯೋನ ನಿನ್ನೆ ಹಾಕೀನಿ. ಯಾರೆಲ್ಲ ನೋಡಿಲ್ಲಲ್ಲ ಪ್ಲೀಸ್ ಅದನ್ನು ನೋಡಿ. ಕಟಿಂಗ್ ವಿಡಿಯೋನ blouse ನಿನ್ನೆ ಹಾಕಿರ್ತಕ್ಕಂಥ ಕಟಿಂಗ್ ವಿಡಿಯೋನ ನೋಡಿದ್ರಿ ಅಂತಂದರೆ ಈ ಸ್ಟಿಚಿಂಗ್ ವಿಡಿಯೋ ನಿಮ್ಗೆ ಆರಾಮಾಗಿ ಅರ್ಥ ಆಗ್ತೈತಿ. ಹಾಗೆ ಸ್ಟಾರ್ಟಿಂಗ್ ಯಾರೆಲ್ಲ ಟೈಲರಿಂಗ್ ಮಾಡ್ತಾಯಿದ್ರಲ್ಲ, ಈ ಒಂದು ಸ್ಟಿಚಿಂಗ್ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಆ ಒಂದು ಕಟಿಂಗ್ ವಿಡಿಯೋನ ನೋಡಿ ಇದನ್ನು ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಒಂದು 60% ಆದರೂ ಏನು ಗೊತ್ತಿಲ್ಲ ಅನ್ನೋರು ಕೂಡ ಆ blouse ಈಸಿಯಾಗಿ ಕಟಿಂಗ್ ಮಾಡಿ blouse ನ ಸ್ಟಿಚಿಂಗ ಮಾಡ್ಬೋದು. ಇವಾಗ ನಾನು ಮೊದಲಿಗೆ ಪ್ರತಿ ಸಲ ಹೇಳುವಾಗೆ ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡ್ಲಾಕತ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಕಮೆಂಟ್ ಮಾಡೋದನ್ನು ಮರಿಲಕ್ಕ ಹೋಗಬೇಡ್ರಿ. ಇವಾಗ ಎರಡು ಸ್ಲೀವ್ನ ರೆಡಿ ಮಾಡ್ಲಾಕತ್ತೀನಿ. ಫೋಲ್ಡಿಂಗ್ಗೋಸ್ಕರ ನಾನು 1 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡಿದ್ನಲ್ಲ ಆ ಸ್ಲೀವ್ ರೌಂಡಿಂಗಲ್ಲಿ, ಅದನ್ನ ಇವಾಗ ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಿ ಕಂಪ್ಲೀಟ್ ಆಯಿತು. ನಂತರ ನಾನು ಡಾಟ್ ಪಾಯಿಂಟ್ನ ಇವಾಗ ಹಿಡಿತಾ ಇದ್ದೀನಿ. ಯಾವ ರೀತಿಯಾಗಿ ನಿನ್ನೆ ಡಾಟ್ ಪಾಯಿಂಟ್ನ ನಾವು ಮಾರ್ಕ್ ಮಾಡೋದು ಅಂಥೇಳಿ ಕಟಿಂಗ್ ವಿಡಿಯೋ ಒಳಗೆ ಆ ವಿಡಿಯೋ ಲೆಂತಿ ಆದರೂ ಪರವಾಗಿಲ್ಲ ಅಂಥೇಳಿ ನಾನು ನಿನ್ನೆ ಒಂದು ಕಂಪ್ಲೀಟಾಗಿ ನಿಧಾನವಾಗಿ ತಿಳಿಸ್ಕೊಟ್ಟನಿ. ನೀವು ನೋಡಿದ್ರಿ ಅಂತಂದರೆ ಕಂಪ್ಲೀಟಾಗಿ ನೀವು ಏನೂ ಬರಂಗಿಲ್ಲ ಅನ್ನೋರು ಕೂಡ ಈಸಿಯಾಗಿ blouse ಕಟಿಂಗ್ನ ಮಾಡಬಹುದು. ನಾನು ಯಾವ ರೀತಿಯಾಗಿ ಫೋಲ್ಡಿಂಗ್ ಮಾಡೋದನ್ನು ಎಲ್ಲ ಕಂಪ್ಲೀಟಾಗಿ ಡೀಟೇಲ್ಸಾಗಿ ನಾನು ವಿಡಿಯೋ ಒಳಗೆ ಹೇಳೀನಿ. ನೋಡಿಲ್ಲ ಅಂತಂದ್ರೆ ಆ ವಿಡಿಯೋನು ಕೂಡ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಎಲ್ಲ ಡಾಟ್ ಪಾಯಿಂಟ್ನು ಕೂಡ ಇವಾಗ ಹಿಡಿಲಾಕತ್ತಾನಿ. ಹಾಗೆ ಯಾರೆಲ್ಲ ನೋಡ್ಲತ್ತಿರಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಜಾಸ್ತಿ ನಾನು ಟೈಲರಿಂಗ್ ವಿಡಿಯೋನ ಈ ಒಂದು ಚಾನಲ್ ಒಳಗೆ ಹಾಕ್ಲಕ್ಕ ಇಷ್ಟಪಡ್ತೀನಿ. ಒಂದೊಂದು ದಿನ ನಾನು ಸ್ಟಿಚಿಂಗ್ ಮಾಡಲಿಲ್ಲ ಅಂದ್ರೆ ಲಾಗ್ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ತೀನಿ. ಇನ್ನೊಂದು ಪಾರ್ಟ್ಸ್ ಕೂಡ ಅದೇ ರೀತಿಯಾಗಿ ಡಾಟ್ ಪಾಯಿಂಟ್ನ ನಾನು ಹಿಡಿತಾ ಇದ್ದೀನಿ. ಇದು 4 ಟಕ್ಸ್ blouse. ಇಲ್ಲ ನಿಮಗೆ 4 ಟಕ್ಸ್ ಬೇಡ 2 ಟಕ್ಸ್ ಅಂತಂದ್ರೆ ಆ ರೀತಿಯಾಗಿ ಸ್ಟಿಚಿಂಗ್ ಮಾಡ್ಬೋದು. ಇವಾಗ ನಾನು 4 ಟಕ್ಸ್ blouse ನ ಇವತ್ತು ಕಂಪ್ಲೀಟಾಗಿ ಫುಲ್ blouse ಸ್ಟಿಚಿಂಗ್ನ ನಾನು ತೋರಿಸ್ಕೊಡ್ಲತ್ತೀನಿ. ನಿನ್ನೆ ಒಂದು ಫುಲ್ ಆ blouse ಕಟ್ಟಿಂಗ್ ವಿಡಿಯೋ, ಸ್ಲೀವು ಮತ್ತು ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಎಲ್ಲ blouse ಕಟ್ಟಿಂಗ್ನ ನಾನು ತೋರಿಸ್ಕೊಟ್ಟಿದ್ದೆ. ಇವತ್ತು ನಾನು ಆ ಫುಲ್ blouse ನ ನಾರ್ಮಲ್ blouse ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದಂತ ಹೇಳಿ ತೋರಿಸ್ಕೊಡ್ಲತ್ತೀನಿ. ಇವಾಗ ಡಾಟ್ ಪಾಯಿಂಟ್ ಹಿಡಿಯೋದನ್ನು ಕಂಪ್ಲೀಟ್ ಆಯಿತು. ನಂತರ ನಾನು ಕ್ರಾಸ್ ಬೆಲ್ಟ್ನ ಜಾಯಿಂಟ ಮಾಡ್ತಾಯಿದ್ದೀನಿ. ಆಲ್ರೆಡಿ ಹಲವಾರು ಒಂದು ವಿಡಿಯೋ ಒಳಗೆ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ ಲೈನಿಂಗ್ blouse ಮತ್ತು ನಾರ್ಮಲ್ blouse ಕೂಡ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಸೊ ನಿನ್ನೆ ಒಂದು ಬ್ಲೌಸ್ನ ನಾನು ಕಟಿಂಗ್ ವಿಡಿಯೋನ ಹಾಕಿದ್ದೆ. ಸೊ ಅದೇ ಒಂದು blouse stitching ವಿಡಿಯೋನ ಹಾಕಿದ್ರೆ ಸ್ಟಾರ್ಟಿಂಗ್ ಕಲಿಯೋರಿಗೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಕೂಡ ಅದೇ blouse ಸ್ಟಿಚಿಂಗ್ನ ಶೇರ್ ಮಾಡ್ಲಾಕತ್ತೀನಿ. ಇವಾಗ ಕ್ರಾಸ್ ಬೆಲ್ಟ್ನ ಹಾಕಿ ಈ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೀವು ನೋಡ್ತಾ ಇರ್ಬೋದು, ರೆಡಿ ಬ್ಲೌಸ್ನ ಇಟ್ಟು ನೋಡ್ತಾ ಇದ್ದೀನಿ, ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಬಂದಿಲ್ಲ. ರೆಡಿ blouse ಎಷ್ಟಿದೆ ಎಲ್ಲ ಸೈಡ್ ಕೂಡ ಅಷ್ಟೇ ಬಂದಿದೆ. ಇನ್ನೊಂದು ಸೈಡು ಕ್ರಾಸ್ ಬೆಲ್ಟ್ ಕೂಡ ನಾನು ಜಾಯಿಂಟ ಮಾಡ್ಲಾಕತ್ತೀನಿ. ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಾದ ನಂತರ ನೆಕ್ಸ್ಟ್ ನಾವು ಕಾಜಾ ಪಟ್ಟಿ ಮತ್ತು ಗುಂಡಿ ಪಟ್ಟಿನ ರೆಡಿ ಮಾಡ್ಕೋಬೇಕು. ನಾನು ಸ್ಟೆಪ್ ವೈಸ್ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದಂತ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಕರೆಕ್ಟಾಗಿ ಎರಡು ಸೈಡ್ ಕೂಡ ಕರೆಕ್ಟಾಗಿ ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಬಂದಿಲ್ಲ, ಹೆಚ್ಚು ಕಡಿಮೆ ಬಂದರೂ ಒಂದು ಸ್ವಲ್ಪ ಕಟ್ ಮಾಡಿ ನಾವು ಸರಿ ಮಾಡ್ಕೋಬೋದು. ಇವಾಗ ನಾನು ಕಾಜು ಪಟ್ಟಿನ ಜಾಯಿಂಟ ಮಾಡ್ತಾಯಿದ್ದೀನಿ. ಹಾಗೆ ಪ್ರತಿಯೊಂದು ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಜಾಸ್ತಿ ನಾನು blouse ವಿಡಿಯೋಸನ್ನ ಜಾಸ್ತಿ ಹಾಕ್ಲಿಕ್ಕೆ ಇಷ್ಟಪಡ್ತೀನಿ. blouse ಡಿಸೈನ್ಸ್ ಸ್ಟಿಚ್ ಮಾಡಿದರೆ ಅವನ್ನ ಶೇರ್ ಮಾಡ್ಕೊಳ್ತೀನಿ, ಅಥವಾ ಕಟೋರಿ ಬ್ಲೌಸನ್ನು ಕಟಿಂಗ್ ಮಾಡಿದರೆ ಆ ಕಟಿಂಗ್ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲನೂ ಆ ಟೈಲರಿಂಗ್ ಒಳಗೆ ಇಷ್ಟ ಇರೋರು ನೋಡಿ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿರಿ. ಇವಾಗ ಗುಂಡಿ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಗುಂಡಿ ಪಟ್ಟಿನ ಅಟ್ಯಾಚ ಮಾಡ್ಲಾಕತ್ತೀನಿ. ಯಾವ ರೀತಿಯಾಗಿ ಕಾಜಾ ಪಟ್ಟಿ ಮತ್ತು ಗುಂಡಿ ಪಟ್ಟಿನ ಅಟ್ಯಾಚ್ ಮಾಡೋದು ಮತ್ತು ಯಾವ ರೀತಿಯಾಗಿ ಆ ಬಟ್ಟೆನ ಕಟ್ ಮಾಡಿ ತಗೋದು ಅಂತ ಹೇಳಿ ಸೆಪ್ರೇಟಾಗಿ ವಿಡಿಯೋನ ನಾನು ಹಾಕೀನಿ. ಸೊ ಇವಾಗ ಕಂಪ್ಲೀಟ್ ಆಯಿತು. ಬ್ಯಾಕ್ ಪಾರ್ಟ್ ಕೂಡ ನಾವು ನೀನು ಕಟಿಂಗ್ ಒಳಗೆ ತೋರಿಸಿದ್ನಲ್ಲ, ಇವಾಗ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಗೈತಿ. ಇವಾಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ನ ಎರಡೂ ಜಾಯಿಂಟ ಮಾಡ್ಲಾಕತ್ತೀನಿ. ಎರಡು ಸೈಡ್ ಕೂಡ ಜಾಯಿಂಟ ಮಾಡ್ತೀನಿ.
ಸ್ಟಿಚಿಂಗ್ ಮಾಡೋರಿಗೆ ಅನುಕೂಲ ಆಗುತ್ತೆ ಅಂಥೇಳಿ ಫುಲ್ blouse ಸ್ಟಿಚಿಂಗ್ನ ಇವತ್ತು ತೋರಿಸ್ಲತ್ತೀನಿ. ಇವಾಗ ನಂತರ ನಾನು ಇವಾಗ ಪೈಪಿಂಗ್ ಬಟ್ಟೆನ ಈ ರೀತಿಯಾಗಿ ಕ್ರಾಸಾಗಿ ಕಟ್ ಮಾಡ್ತಾಯಿದ್ದೀನಿ. ಆ ಪೈಪಿಂಗ್ ಬಟ್ಟೆನ ಯಾವ ರೀತಿಯಾಗಿ ಕಟ್ ಮಾಡೋದು ಮತ್ತು ಅಟ್ಯಾಚ್ ಮಾಡೋದು ಅಂತೇಳಿ ಕೂಡ ವಿಡಿಯೋನ ಸಪ್ರೇಟಾಗಿ ಅಪ್ಲೋಡ್ ಮಾಡೀನಿ. ಈ ರೀತಿಯಾಗಿ ನಾವು ಕ್ರಾಸಾಗಿ ಪೈಪಿಂಗ್ ಬಟ್ಟೆನ ಕಟ್ ಮಾಡೋದ್ರಿಂದ ಆ ಪೈಪಿಂಗು ತುಂಬಾ ನೀಟಾಗಿ ಬರ್ತೈತಿ. ಅದಕ್ಕೋಸ್ಕರ ನಾನು ಪ್ರತಿ blouse ಪೈಪಿಂಗ್ ಮಾಡಬೇಕಾಯಿತು ಅಂತಂದರೆ ಇದೇ ರೀತಿಯಾಗಿ ನಾನು ಬಟ್ಟೆನ ಕಟ್ ಮಾಡ್ತೀನಿ. ಇವಾಗ ಪೈಪಿಂಗ್ ಬಟ್ಟೆ ಕಟ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಜಾಯಿಂಟ್ ಮಾಡ್ತಾಯಿದ್ದೀನಿ ಪೈಪಿಂಗ್ ಬಟ್ಟೆನ. ಇದು 36 blouse ಕಟ್ ಸ್ಟಿಚಿಂಗ್ನ ನಾನು ತೋರಿಸ್ಲಾಕತ್ತೇನೆ. ನಿನ್ನೆ ಕೂಡ 36 ಬ್ಲೌಸ್ನ ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟೀನಿ. ಅದೇ ಬ್ಲೌಸ್ನ ಇವತ್ತು ಸ್ಟಿಚಿಂಗ್ ಮಾಡಿ ತೋರಿಸ್ಲಾಕತ್ತೇನೆ. ಸ್ಟೆಪ್ ವೈಸ್ ಈ ರೀತಿಯಾಗಿ ನಾವು ವಿಡಿಯೋಸ್ನ ಹಾಕೋದ್ರಿಂದ ಯಾರೆಲ್ಲ ವಿಡಿಯೋ ಇಂಟ್ರೆಸ್ಟ್ ಇದ್ದವರು ಟೈಲರಿಂಗ್ ಮೇಲೆ ಯಾರೆಲ್ಲ ನೋಡ್ಲತ್ತಿಲ್ಲ ಅನುಕೂಲ ಆಗುತ್ತೆ. ನಮಗೆ ಎಷ್ಟು ಚೆಂದಾಗಿ ಬೇಕಲ್ಲ ಅಷ್ಟು ಚೆಂದಾಗಿ ಪೈಪಿಂಗ್ನ ಮಾಡ್ಬೋದು. ನಾವು ಕ್ರಾಸಾಗಿ ಬಟ್ಟೆನ ಕಟ್ ಮಾಡಿ ತೆಗೆದು ಪೈಪಿಂಗ್ ಮಾಡೋದ್ರಿಂದ ಪೈಪಿಂಗ್ ಅಂತೂ ತುಂಬ ಅಂದ್ರೆ ಭಾಳ ನೀಟಾಗಿ ಬರ್ತೈತಿ. ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನಂತರ ಇನ್ನು ನಾವು ಸ್ಲೀವ್ ಅಟ್ಯಾಚ್ ಮಾಡೋದು ನೋಡಿ. ಸ್ಲೀವಾಗ ನಾನು ಸ್ಟೆಪ್ ವೈಸ್ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡಿದೆ ಅಂತ ನೋಡಿದ್ರಲ್ಲ, ನಂತರ ಇನ್ನು ಸ್ಲೀವ ಜಾಯಿಂಟ್ ಮಾಡಿದ್ರಷ್ಟ ಕಂಪ್ಲೀಟ್ ಆಗ್ಲಾಕ್ ಬಂತು ನೋಡ್ರಿ. ಕೇವಲ ಕಡಿಮೆ ಸಮಯದೊಳಗೆ ನಾವು ಸ್ಟೆಪ್ ವೈಸ್ ನಾರ್ಮಲ್ ಬ್ಲೌಸ್ನ ಈಸಿಯಾಗಿ ಬೇಗ ಬೇಗನ ಸ್ಟಿಚಿಂಗ ಮಾಡ್ಬೋದು ನೋಡ್ರಿ. ಇವಾಗ ಸ್ಲೀವ್ನ ಜಾಯಿಂಟ ಮಾಡ್ತಾಯಿದ್ದೀನಿ. ನಾವು ಇಲ್ಲಿ ಸ್ಲೀವ್ ಜಾಯಿಂಟ್ ಮಾಡ್ಕೋಬೇಕು ಅಂತಂದರೆ ಫ್ರಂಟ್ ಸೈಡ್ ನಾವು ಸೇಪ್ ತೆಗೆದಿರ್ತೀವಲ್ವ, ಅದು ಫ್ರಂಟ್ ಸೈಡ ಬರೋ ರೀತಿಯಾಗಿ ನಾವು ಕರೆಕ್ಟಾಗಿ ನೋಡಿ ಸ್ಟಿಚಿಂಗ್ ಮಾಡಬೇಕು. ಜಾಯಿಂಟ್ ಮಾಡಿದಾದ ನಂತರ ನಾನು 2 ಸ್ಟಿಚ್ನ ಹಾಕ್ತೀನಿ ಇಲ್ಲಿ. ಸೊ ಇದೇ ರೀತಿಯಾಗಿ ಇನ್ನೊಂದು ಸ್ಲೀವ್ ಕೂಡ ನಾನು ಜಾಯಿಂಟ ಮಾಡ್ತೀನಿ.
ನಾವು ಫ್ರಂಟ್ ಸೈಡ್ ಶೇಪ್ ತೆಗ್ದಿರೋದು ನಮ್ಮದು ಬ್ಯಾಕ್ ಸೈಡಲ್ಲಿ ನಾವು ಜಾಯಿಂಟ್ ಮಾಡಿದ್ವಿ ಅಂತಂದ್ರೆ ಆ blouse ಶೇಪ ನೀಟಾಗಿ ಬರೋಂಗಿಲ್ಲ, blouse ಕೆಟ್ಟೋಗ್ತತಿ. ಹೀಗಾಗಿ ಒಂದು ಸ್ವಲ್ಪ ನಾವು ಜಾಯಿಂಟ್ ಮಾಡುವಾಗ ನೋಡಿಕೊಂಡು ಸ್ಟಿಚ ಮಾಡಬೇಕಾಗಿರ್ತೈತಿ. ಇವಾಗ ಸ್ಲೀವ್ನ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ನಂತರ ನಾವು ಇವಾಗ ಸೊಂಟದ ಪಟ್ಟಿನ ಫೋಲ್ಡಿಂಗ ಮಾಡಬೇಕು.
ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಏನು ತೊಗೊಂಡಿದ್ನಲ್ಲ ನಾನು, ಒಂದು ಕಾಲು ಇಂಚ್ ಆಗೋಷ್ಟು ಮಡಚಿ ಮತ್ತು 1 ಇಂಚ್ ಆಗೋಷ್ಟು ಈ ರೀತಿಯಾಗಿ ಫೋಲ್ಡಿಂಗ ಮಾಡ್ತಾಯಿದ್ದೀನಿ. ನೀವು ಸೆಪ್ರೇಟ್ ಬಟ್ಟೆ ತೊಗೊಂಡು ಜಾಯಿಂಟ್ ಮಾಡ್ತೀನಿ ನಂತರ ಅದೇ ರೀತಿಯಾಗೂ ಮಾಡಬಹುದು. ನಾನು ಕಸ್ಟಮರ್ಸ್ ಯಾವ ರೀತಿಯಾಗಿ ಹೇಳಿರ್ತಾರಲ್ಲ, ಆ ರೆಡಿ blouse ಯಾವ ರೀತಿಯಾಗಿರ್ತೈತಲ್ಲ ಆ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ. ಇವಾಗ ಅದೇ ಬಟ್ಟೆನ ತೊಗೊಂಡು ಫೋಲ್ಡಿಂಗ್ ಮಾಡಿ ಬ್ಯಾಕ್ ಸೈಡ ರೆಡಿ ಆಯಿತು. ನಂತರ ನಾನು ಟಕ್ಸ್ ಪಾಯಿಂಟ್ನ ಹಿಡ್ಲಾತೀನಿ. ಯಾವ ರೀತಿ ಟಕ್ಸ್ ಪಾಯಿಂಟ್ ಯಾವ ರೀತಿಯಾಗಿ ಪಾಯಿಂಟ್ ಮಾಡೋದು, ಮಾರ್ಕ್ ಮಾಡೋದು ಅಂತ ಹೇಳಿ ನಾನು ಕಟಿಂಗ್ ವಿಡಿಯೋಸ್ ಒಳಗೆ ಎಲ್ಲ ಡೀಟೇಲಾಗಿ ಹೇಳ್ಕೊಟ್ಟೇನಿ. ಸೊ ಇವಾಗ ನಂತರ ನಾನು ಸೈಡ್ ಫಿಟ್ಟಿಂಗ್ ಲೈನನ್ನು ಹಾಕ್ಲಕತ್ತೇನೆ. ನೀವು blouse ಕಟ್ಟಿಂಗ್ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರಿ ಅಂತಂದ್ರೆ ನೀವು ಯಾವ ರೀತಿಯಾಗಿ ಸೈಡ್ ಫಿಟ್ಟಿಂಗ್ ಸ್ಟ್ರೇಟ್ ಲೈನ್ನ ಹಾಕೋದಂತ ಹೇಳಿ ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗೇ ಆಕತಿ. ಇವಾಗ ನೋಡ್ತಾ ಇರ್ಬೋದು ನೀವು, ಜಾಸ್ತಿ ಜನ ನನಗೆ ಹೇಳಿರೋ ಪ್ರಕಾರ ಸ್ಟ್ರೇಟ್ ಲೈನ್ ಬರ್ತಾ ಇಲ್ಲ, ಸೈಡ್ ಫಿಟ್ಟಿಂಗ್ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಆ blouse ಕಟ್ಟಿಂಗ್ ವಿಡಿಯೋನ ಖಂಡಿತವಾಗ್ಲೂ ನೋಡಿದ್ರಿ ಅಂತಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಅರ್ಥ ಆಗೇ ಆಗ್ತೈತಿ. ನೀವೇ ನೋಡ್ತಾ ಇರ್ಬೋದು ಸ್ಟ್ರೇಟ್ ಲೈನು ಎಷ್ಟು ನೀಟಾಗಿ ಬಂದೈತಿ ಮತ್ತು blouse ಫಿನಿಶಿಂಗ ಹೆಂಗೆ ಬಂದೈತಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಹಳ್ಳಿಯಲ್ಲಿ ಇದ್ಕೊಂಡು ಈ ರೀತಿಯಾಗಿ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಾಕ ತಕ್ಕ ಮಟ್ಟಿಗೆ ಕಲ್ಕೊಂಡನಿ. ಇವಾಗ ಅಷ್ಟೇ ಫಿಟ್ಟಿಂಗ್ ಕೂಡ ನೀಟಾಗಿ ಬರ್ತೈತೆ ನೋಡಿರಿ. ಪ್ರತಿಯೊಂದು ಬ್ಲೌಸ್ನ ನಾನು ಇವಾಗ ಫಿಟ್ಟಿಂಗಾಗಿ ಕರೆಕ್ಟಾಗಿ ಬರ್ಲಾಕತ್ತೈತಿ. ಸೊ ಇವತ್ತಿನ ವಿಡಿಯೋನ ಈ ಒಂದು blouse stitching ಎಂಡಿಂಗ್ ಮುಖಾಂತರ ಮುಗಿಸ್ಲಾಕತ್ತನಿ. ಇವತ್ತು ಲಾಗ್ ವಿಡಿಯೋ ಏನು ಶೇರ್ ಮಾಡ್ಕೊಳ್ತಾ ಇಲ್ಲ. ಮುಂದೆ ಬರ್ತಕ್ಕಂಥ ಒಂದಿನ ಲಾಗ್ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫೈನಲ್ ಆಗಿ blouse ಸ್ಟಿಚಿಂಗ ಫಿನಿಶಿಂಗ್ ಆಯ್ತು ನೋಡಿರಿ. ಎಷ್ಟು ಬೇಗ ಆ blouse ಮುಗೀತು ಅಂತ ನೋಡ್ಬೋದು. ಅಷ್ಟೇ ನೀಟಾಗಿ ಕೂಡ ಫಿನಿಶಿಂಗ ಬಂದೈತಿ. ಸೊ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡನ್ರಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಹಾಗೆ ಆ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆ ಮುಂದಿನ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಹಾಗೆ ನಮ್ಮ ಚಾನಲ್ನ ನೋಡಿ, ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಲಕ್ಕೆ ಹೋಗಬೇಡ್ರಿ. ಸೊ ಎಲ್ಲರಿಗೂ ಯಾರೆಲ್ಲ ನಮ್ಮ ವಿಡಿಯೋನ ನೋಡಿದ್ರಲ್ಲ ಎಲ್ಲರಿಗೂ thank you so much.